ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಅಡೇನಿಯಂ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಈ ಥರ ಹೂವು ಆಗಿರೋದನ್ನು ಈ ಥರ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಬೀಜ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ. ಹಾಗೆ ಇದರಲ್ಲೂ ನೋಡಿ ತುಂಬ ಚೆನ್ನಾಗಿ ಹೂವುಗಳಾಗಿದೆ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಹೂವು. ಇದರದ್ದು ಎಕ್ಸಾಕ್ಟ್ ಹೆಸರು ಗೊತ್ತಿಲ್ಲ, ಕೊರ್ಯಾಪ್ಸಿಸ್ ಅಂತ ಹೇಳ್ತಾರೆ. ಇದರಲ್ಲಿ ಇನ್ನೊಂದು ಕಲರ್ ಬರುತ್ತೆ ಕೊರ್ಯಾಪ್ಸಿಸಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ ಆ ಕಲರ್ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಸೂರ್ಯಕಾಂತಿ ಥರ ಕಾಣುತ್ತೆ, ಸೇವಂತಿಗೆ ಹೂವಿನ ಥರನೂ ಕಾಣುತ್ತೆ. ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದರಲ್ಲಿ. ಹಾಗೆ ಇವತ್ತು ಪೂಜೆಗೆ ಒಂದು ಸ್ವಲ್ಪ ಹೂಗಳು ತೆಗಿಯೋಣ ಅಂತ ಬಂದಿದ್ದೆ, ಬಟ್ ಇದನ್ನು ತೆಗಿಯಲ್ಲ. ನೋಡಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಬರೀ ದಾಸವಾಳ ಮಾತ್ರ ನಾನು ತಗೊಂಡು ಹೋಗ್ತೀನಿ, ಸ್ವಲ್ಪ ಕಾಸ್ಮೋಸ್ ಒಯ್ತೀನಿ. ಇಲ್ಲಿ ನೋಡಿ ಗುಚ್ಚ ದಾಸವಾಳ ಆಗಿದ್ದಾವೆ, ಹಾಗೆ ಕಣಿಗ್ಲೆ ಕೂಡ ಇದೆ. ಇಲ್ಲೊಂದು ದಾಸವಾಳ ಆಗಿದೆ. ಪೂಜೆಗೆ ಹೂಗಳು ದಾಸವಾಳ ಇದ್ದರೆ ತುಂಬಾ ಚೆನ್ನಾಗಿ ಫ್ರೆಂಡ್ಸ್. ಇದು ಕಾಸ್ಮೋಸ್ ಹೂ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಅಂತ. ಜಾಸ್ತಿ ಆಗುತ್ತೆ, ತುಂಬ ದೊಡ್ಡದಾಗಿ ಬೆಳೆದಿದೆ. ಆ್ಯಕ್ಚುಲಿ ನಾನು ಇದನ್ನು ಕಟ್ ಮಾಡೋಣ ಅಂದ್ಕೊಂಡೆ, ಬಟ್ ಹೂಗಳಿರೋದ್ರಿಂದ ನಾನು ಕಟ್ ಮಾಡಿಲ್ಲ. ಪ್ರತಿ ಸರಿ ಅದೇ ರೀತಿ ಆಗುತ್ತೆ. ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಂತ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನೋಡಿ ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ. ಹಾಗೆ ನಾನು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಕೂಡ ನಡೆಸಿದ್ದೀನಿ. ನೋಡಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಲವೊಂದು ಒಣಗೋಗಿರೋ ಗಿಡಗಳು, ಕೆಲವೊಂದು ಗಿಡಗಳನ್ನು ತೆಗ್ದಿದ್ದೀನಿ ನಾನು. ಅಲ್ಲಿ ನೋಡಿ ಅಲ್ಲೊಂದಿಷ್ಟು ತೆಗ್ದಿದ್ದೀನಿ. ಅವೆಲ್ಲ ಒಣಗೋಗಿತ್ತು, ಅದೆಲ್ಲನೂ ನಾನು ತೆಗ್ದು ಹಾಕಿದ್ದೀನಿ. ಇಲ್ಲೂ ಕೂಡ ಒಣಗೋಗಿತ್ತು ಈ ಪಾಟಲ್ಲಿರೋದು ಒಂದು ಗಿಡ, ಅದನ್ನು ಕೂಡ ತೆಗ್ದು ಹಾಕಿದ್ದೀನಿ. ಹಾಗೆ ನಾನು ಪುದೀನ ಗಿಡನ ಕಡ್ಡಿ ಹಚ್ಚಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಅದರ ಅಪ್ಡೇಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಗ್ರೋ ಆಗಿದೆ ನೋಡಿ. ನೋಡಿ ಇವತ್ತು ಈ ಗಿಡದಲ್ಲಿ ದಾಸವಾಳ ಹೂ ಬಿಟ್ಟಿದೆ. ತುಂಬ ದಿನ ಆದಮೇಲೆ ಇದರಲ್ಲಿ ಹೂ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಅಂತ. ಹೈಬ್ರಿಡ್ ಹೂಗಳೇನೆಂದರೆ ನೋಡಿ ಇಷ್ಟೊಂದು ದೊಡ್ಡದಾಗಿರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕಲರ್ ಅಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರುತ್ತೆ, ಕಲರು ಅಷ್ಟು ಚೆನ್ನಾಗಿ ಬರುತ್ತೆ.
ಹಾಗೆ ಇದರಲ್ಲೂ ಕೂಡ ನೋಡಿ ಒಟ್ಟು 3 ಹೂವು ಅರಳಿದೆ ಇವತ್ತು. ಇದು 1, 2, 3, ಒಂದೇ ಸರಿಗೆ 3 ಹೂವು ಅರಳಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಹೂಗಳನ್ನ ತೆಗ್ದಿಲ್ಲ, ಯಾಕೆಂದರೆ ಗಿಡದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ನಾನು ಹೂಗಳನ್ನ ತೆಗ್ದಿಲ್ಲ. ಬೇರೆ ದಾಸವಾಳನ ತೆಗೆದ್ಬಿಟ್ಟು ದೇವರಿಗೆ ಏರ್ಸಿದ್ದೀನಿ, ಇದನ್ನು ಹಾಗೆ ಬಿಟ್ಟಿದ್ದೀನಿ. ಇದು ನೋಡಿ ನಂದಿ ಬಟ್ಲು ಹೂವು. ಇದರಲ್ಲಿ ಸಾಕಷ್ಟು ಸರಿ ಹೂವು ಬಿಟ್ಟಿದೆ, ಬಟ್ ನಾನು ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದರಲ್ಲಿ. ಇದನ್ನು ಕೂಡ ನಾನು ತೆಗ್ದಿಲ್ಲ. ಇದು ತುಂಬ ದಿನ ನಾನು ಹುಡುಕ್ಬಿಟ್ಟು ತೊಗೊಂಡಿರುವಂಥ ಗಿಡ ಇದು, ಯಾಕಂದರೆ ಅಷ್ಟು ಬೇಗ ಸಿಕ್ಕಿಲ್ಲ ನನಗಿದು. ಆಮೇಲೆ ಕಟಿಂಗ್ ತೊಗೊಂಡು ಬಂದು ಹಚ್ಚಿದೆ, ಯಾಕೋ ಸಕ್ಸಸ್ ಆಗಲಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಮೊಗ್ಗು ಇದೆ. ಸದ್ಯಕ್ಕೆ ಇದೊಂದು ಅರಳಿದೆ, ಒಂದೊಂದೇ ಅರಳ್ತಾ ಇದೆ. ಇನ್ನೊಂದು ಸ್ವಲ್ಪ ಗಿಡ ದೊಡ್ಡದಾಗಬೇಕು, ದೊಡ್ಡದಾದರೆ ಇನ್ನೂ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ. ಹಾಗೆಯೇ ಸೇವಂತಿಗೆನಲ್ಲೂ ಕೂಡ ಹೂವುಗಳು ಬರೋಕ್ಕೆ ಶುರುವಾಯಿತು ನೋಡಿ. ಆಮೇಲೆ ಇಲ್ಲಿ ನಿಂಬೆ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಿಂಬೆಕಾಯೆಲ್ಲ ಆಗಿದೆ ನೋಡಿ. 2 ದೊಡ್ಡದಾಗಿದೆ, ಅದನ್ನು ಕೂಡ ತಕ್ಕೋಬೇಕು. ಅದು ಇನ್ನೂ ಒಂದು 2-3 ದಿನ ಅನಿಸುತ್ತೆ ಹಣ್ಣಾಗಕ್ಕೆ. ಹಾಗೆ ಇದಕ್ಕೆ ನಾನು ಮತ್ತೆ ಕಿಚನ್ ವೇಸ್ಟನ್ನು ಹಾಕಿದ್ದೆ. ಕಿಚನ್ ವೇಸ್ಟೇ ನಾನು ಇದಕ್ಕೆ ಹಾಕ್ತಾ ಇರೋದು ಹೆಚ್ಚಾಗಿ, ಹಾಗಾಗಿ ಯಾವುದೂ ಉದುರ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ 3, ಇಲ್ಲಿ 2, ಈ ರೀತಿಯಾಗಿ ಗುಚ್ಚಕ್ಕೆ ಬರ್ತಾನೆ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಕಾಯಿಗಳು ಜಾಸ್ತಿ ಇದೆ ನೋಡಿ. ಇದು ಮೋಸ್ಟ್ಲಿ ವರ್ಷ ಪೂರ್ತಿ ಬರುತ್ತೇನೋ ಅಂತ ಅನಿಸುತ್ತೆ, ಆ ಥರ ಕಾಯಿ ಇದ್ದಾವೆ ಇದರಲ್ಲಿ. ಇಲ್ಲಿ ನೋಡಿ, ಇದರಲ್ಲಿ ಕೂಡ ಹೂಗಳು ಬರೋಕ್ಕೆ ಶುರುವಾಗಿದೆ. ಇದು ಒಟ್ಟು 2 ದಿನದ ವಿಡಿಯೋ ಇದೆ ಫ್ರೆಂಡ್ಸ್ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.